ನಾಯಕರೇ, ನ್ಯಾಯವೇ ನನ್ನ ಉಸಿರಿ ಎಂದು ನಾಯಿಗಿಂತ ನಿಯತ್ತಾಗಿ ನಡೆದುಕೊಳ್ಳುವ ಈ ನರಮಾನವನನ್ನು ನಯ ವಿನಯದಿಂದ ನರಕದ ದಾರಿಯತ್ತ ಸಾಗಿಸುತ್ತಿದ್ದೇನೆ. ನೀವು ಅಪ್ಪಣೆ ಕೊಟ್ಟರೆ ಅನಾಥ ಶವವಾಗುವ ಈ ದೇಹವನ್ನು ನರಕಕ್ಕೆ ಕಳಿಸಿಬಿಡುತ್ತೇನೆ. ಹೇಳಿ ನಾಯಕರೇ, ಏನು ಮಾಡಬೇಕು?
ಲೇ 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 ಕಾಡ್ಕೋಣ, ಮೊದಲ ಕೆಳಗಿಳಿಸವನು. ಅವನೇನು ಕುರಿ ಮರಿ ಮಾಡಿ ಲೇ ಮಂಗ್ಯ.
ಯಾಕಾಗಿಲ್ಲ? ಸುಮ್ಮನಿರೋ ಬದ್ಮಾಶ್ ನನ್ನ ಮಗನೇ. ಪ್ರಖ್ಯಾತ ಪ್ರಖ್ಯಾತ ಜಗತ್ ಪ್ರಖ್ಯಾತನೆಂದು ಪ್ರಸಿದ್ಧನಾದ ಈ ಸಿದ್ದಪ್ಪ ನಾಯಕನ ಆಸ್ಥಾನಕ್ಕೆ ಈ ಅನಾಥ ಶವ ಬಂದಿದೆ ಅಂದ್ರೆ ಅದು ಯಾವ ಧರ್ಮದ ಕಾರ್ಯಕ್ಕೆ ಅಡ್ಡಿ ಆಯ್ತೋ ಈ ನರಕುನಿ.
ಅದು ಏನು ಮಾಡೈತ್ರಿ ಪಾಪ, ಒಂದಿಟ್ಟು ಸಿಂಗ ಬಂಗ ತೊಡಗು ಮಾಡಿರ್ಬೇಕ. ಅದಕ್ಕ ಈ ದಬಾ ದಬಾ ಬಡದ ಹೊತ್ಕೊಂಬಂದಲ್ರಿ ಈ ಹುಚ್ಚ ನನ್ನ ಮಗ.
ಶಕುನಿಗೆ ಯಾಕೆ ಬೇಕಲ್ಲ ಈ ರೌಡಿಯ ವಿಷಯ? ಮುಚ್ಕೊಂಡು ಸುಮ್ಮನಿರ್ಲೇ ಮುದಿಯ. ನಾಯಕರೇ, ನೀವು ಸಂಗ್ರಹಿಸಿಟ್ಟ ಹಸಿ ತಂಬಾಕದ ಗುದಾಮನ್ನು ವಿಡಿಯೋ ಮಾಡಿ ಟಿವಿ ಮಾಧ್ಯಮಕ್ಕೆ ತಿಳಿಸಿ, ಪ್ರತಿ ಒಂದು ಪತ್ರಿಕೆಯಲ್ಲಿ ಪಬ್ಲಿಸಿಟಿ ಮಾಡಿ ನ್ಯಾಯವಾದಿ ಪತ್ರಕರ್ತನಾಗಲು ಹೊರಟಿತ್ತು ಈ ನರಕುನಿ. ಅದಕ್ಕಾಗಿ ನನ್ನ ಮಚ್ಚಿನಿಂದ ಕೊಚ್ಚಿ ಹಾಕಿ ಸ್ವಚ್ಛಂದವಾದ ಶಿವನ ಸನ್ನಿಧಿಗೆ ಕಳಿಸಬೇಕೆಂದು ಹೊತ್ತು ತಂದೆ ಈ ನರಕುನಿಯನ್ನು.
ಪ್ರಖ್ಯಾತ್, ಈ ದುನಿಯಾದಲ್ಲಿ ದೋ ನಂಬರ್ ದಾದ ನೆನೆಸಿಕೊಂಡಿರುವ ಈ ಸಿದ್ದಪ್ಪ ನಾಯಕನಕ್ಕೆ ಈ ಅನಾಥ ಶವವನ್ನು ಪರಲೋಕಕ್ಕೆ ಪಾರ್ಸಲ್ ಮಾಡಿಬಿಡುತ್ತೇನೆ.
ಭದ್ರ, ಲೇ ಭದ್ರ,
ಯಾಕಣ್ಣ ನನ್ನ ಯಾಕೆ ಕೂಗಿದ್ರಿ?
ಭದ್ರ, ಚಿತ್ರ ಚಿತ್ರವಾಗಿದೆ ಇದೆ ಅನಾಥ ಶವವನ್ನು ಭದ್ರವಾದ ಜಾಗದಲ್ಲಿ ಮುಚ್ಚಿ ಹಾಕಿಬಿಡು. ಹೊತ್ತುಕೊಂಡು ಹೋಗು ಈ ಕೊಚ್ಚಿ ದೇಹವನ್ನು.
ಆಯ್ತಣ್ಣ, ಈ ಕೆಲಸ ಮುಗಿತೆಂದು ತಿಳಿಯಿರಿ. ಥೂ, ಇವ್ರು ಅವ್ರು ಇವ್ರು ಹೇಳ್ತಿ ಬರೇ ಇದ ನೋಡ್ರಿ. ಇವ ಕರ್ಕೊಂಡ್ ಬರವ, ಇವ ಕತ್ತರ್ಸತಾವ ಕತ್ತರ್ಸಿ. ಸ್ವಲ್ಪರ ಕರುಣೆ ಐತಾ ಈ ನನ್ನ ಮಕ್ಕಳಿಗೆ?
ಒತ್ತಡದಿಂದ ಉಚ್ಚರಿಸುವುದನ್ನು ಬಿಟ್ಟು ಮೊದಲು ಹೋಗಿ ಆ ಮಹಾದೇವನನ್ನು ಕರೆದುಕೊಂಡು ಬಾ. ಹೋಗು.
ಆಯ್ತ್ರಿ ಅಪ್ಪ, ಹಿಂಗ್ ಹೋಗಿ ಹಿಂಗಾಗಿ ಕರ್ಕೊಂಡ್ ಬಂದ್ಬಿಡ್ತೀನಿ ಬಿಡ್ರಿ.
ನಮಸ್ಕಾರ ನಾಯಕರಿಗೆ. ಬಾ ಪ್ರತಾಪ್, ಅದು ಏಕೋ ಅವಸರದಲ್ಲಿ ಬಂದಂತೆ ಕಾಣುತ್ತದೆ. ಯಾಕೆ?
ನಾಯಕರೇ, ನೀವು ಯಾವುದೇ ಕೆಲಸ ಮಾಡುವ ಮೊದಲು ನನಗೆ ತಿಳಿಸಿ, ಆಮೇಲೆ ಆ ಕೆಲಸ ಮಾಡಿ.
ಮೊದಲು ನಿನಗೆ ತಿಳಿಸಿ ಆಮೇಲೆ ಕೆಲಸ ಮಾಡಲು. ನೀನೇನು ನಮಗೆ ಡಾನ ಅಥವಾ ನಮ್ಮಂತ ಡಾನ್ಗಳನ್ನು ಮೇಂಟೈನ್ ಮಾಡುವ ಅಂಡರ್ ವರ್ಲ್ಡ್ ಡಾನ? ತಿಂಗಳಿಗೊಮ್ಮೆ ಹಪ್ತ ತೆಗೆದುಕೊಳ್ಳುವ ಜವಾನ ನೀನು. ನಮಗೆದುರಾದವರ ಎದೆ ತುಳುತ್ತೇನೆ, ಉಸಿರೆತ್ತಿದವರ ಉಸಿರು ನಿಲ್ಲಿಸುತ್ತೇನೆ. ನಮಗೆದುರಾಗಿ ವೈರತ್ವ ಸಾಧಿಸಲು ಬಂದವರ ಗುಂಡಿನ ಕುಂಬಳಿದು ಭೂಮಂಡಲದಲ್ಲಿ ತುಳಿದು ಬಿಡುತ್ತಾನೆ ಈ ಪ್ರಕಟ. ಅದರಲ್ಲಿ ನಿನಗೆ ಕೇಳಬೇಕಲ್ಲ ಇವನ್.
ನಿನ್ನ ಬಿಸಿರಕ್ತದ ಹುಮ್ಮಸ್ಸಿನಲ್ಲಿ ಹುಸಿ ಮಾತನಾಡಿ ಹಸಿ ಮಾಂಸದಂತೆ ರಣಹದ್ದುಗಳಿಗೆ ಆಹುತಿಯಾಗಬೇಡ. ವಿಷಯ ತಿಳಿಯದೆ ವೀರಾವೇಶದಲ್ಲಿ ಕೂಗಾಡುವುದಕ್ಕೆ ಇದು ಸಾಮಾನ್ಯವಾದ ಕೆಲಸವಲ್ಲ. ನಾಯಕರೇ, ಇವನು ಊರಿನ ಮುಂದೆ ಶೂರರಂತೆ ಹೊತ್ತುಕೊಂಡು ಬಂದನಲ್ಲ, ಅವನೊಬ್ಬ ನಿಷ್ಠಾವಂತ ಪತ್ರಕರ್ತ. ಅವನ ಪರವಾಗಿ ಸಾಕ್ಷಿ ಹೇಳಲು ಸಂಘ ಸಂಸ್ಥೆಗಳ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಅವರನ್ನೆಲ್ಲ ಸಮಾಧಾನ ಮಾಡಬೇಕಾದರೆ ಇವನನ್ನು ಅರೆಸ್ಟ್ ಮಾಡಲೇಬೇಕು.
ನೋಡು ಪ್ರತಾಪ್, ಪೊಲೀಸ್ ಠಾಣೆ ಮೆಟ್ಟಲು ಹತ್ತುವುದು ನಮಗೇನು ಹೊಸದಲ್ಲ. ದ್ವಾರ ಬಾಗಿಲಲ್ಲಿ ಹೋಗಿ ಹಿತ್ತಲ ಬಾಗಿಲನ್ನು ಹೊರ ಬರುವುದು ನಮ್ಮಂತ ಹುಟ್ಟ ರಾಜಕಾರಣಿಗಳ ಗುಣ. ಇವನ ಬದಲಾಗಿ ನಮ್ಮ ಭದ್ರನ್ನು ಕರೆದುಕೊಂಡು ಹೋಗೋ ಸಾಕ್ಷಿ ಹೇಳಲು ಬಂದವರಿಗೆ ಸಾಕಷ್ಟು ಹಣ ಸುರಿದು ಈ ಕೇಸ್ ಕ್ಲೋಸ್ ಮಾಡಿಬಿಡು. ಭದ್ರ, ಏ ಭದ್ರ!
ಯಾಕೆ ನಾಯಕರೇ, ನನ್ನನ್ನೇಕೆ ಕೂಗಿದ್ರಿ?
ಹಾ ಭದ್ರ, ನೀನಿವರೊಂದಿಗೆ 4 ದಿನ ಪೊಲೀಸ್ ಸ್ಟೇಷನ್ಗೆ ಹೋಗಿ ರೆಸ್ಟ್ ತೆಗೆದುಕೊಂಡು ಬಾ. ಒಳಗೆ ಹೋಗಿ ಸೂಟ್ಕೇಸ್ ಇದೆ, ತೆಗೆದುಕೊಂಡು ಬಾ.
ಆಯ್ತು ನಾಯಕರೇ, ಹಾಗೆ ಆಗಲಿ. ತೆಗೆದುಕೊಳ್ಳಿ ನಾಯಕರೇ ಈ ಸುಟ್ಕೇಸನ್ನು.
ನಾಯಕರೇ, ನೀವು ಯಾವುದೇ ಕೆಲಸ ಮಾಡುವ ಮೊದಲು ನನಗೆ ತಿಳಿಸಿ, ಆಮೇಲೆ ಕೆಲಸ ಮಾಡಿ. ಅದಕ್ಕೆ ನಾನೇ ಸಪೋರ್ಟ್ ಮಾಡ್ತೇನೆ.
ಪ್ರತಾಪ್, ಇದರಲ್ಲಿ ನಿನಗೆ ಬೇಕಾದಷ್ಟು ಹಣವಿದೆ. ಇದನ್ನು ತೆಗೆದುಕೊಂಡು ಇವನನ್ನು ಕರೆದುಕೊಂಡು ಹೋಗಿ ಆ ಎಲ್ಲ ಕೇಸನ್ನು ಮುಗಿಸಿಬಿಡು. ಮುಂದೇನು ಮಾಡಬೇಕೆಂದು ನಾನು ಮತ್ತೆ ಹೇಳ್ತೇನೆ. ತೆಗೆದುಕೋ ಈ ಹಣವನ್ನು.
ಆಯ್ತು ನಾಯಕರೇ, ನಾನು ಬರುತ್ತೇನೆ. ಭದ್ರ, ನಡಿ ಹೋಗೋಣ.
ಬನ್ನಿ ಸಾಹೇಬ್ರೆ, ರಾಗಿ ಮುದ್ದೆ ತಿನ್ನಲಾರದೆ ಬಹಳ ದಿನ ಆಯಿತು.
ಡ್ಯಾಡಿ, ಇನ್ಸ್ಪೆಕ್ಟರ್ ಏಕೆ ನಮ್ಮ ಮನೆಗೆ ಬಂದಿದ್ರು ಡ್ಯಾಡಿ?
ಸಂಗೀತ, ಮೊನ್ನೆ ಬೀಸಿದ ಗಾಳಿಗೆ ಬಡವರ ಮನೆಯ ಮೇಲೆ ಮರ ಉರುಳಿ ಬಿದ್ದು ತುಂಬಾ ಹಾನಿಯಾಗಿದೆ. ಅದಕ್ಕೆ ಹಣ ಸಹಾಯ ಕೇಳಲು ಬಂದಿದ್ದರು. ಪ್ರತಿಯೊಬ್ಬರಿಗೆ ಹಣ ಹಂಚುವ ಎಂದು ಭದ್ರನ್ನು ಅವರೊಂದಿಗೆ ಕಳಿಸಿದ್ದೇನೆ. ಹಾ, ನೀನಿನ್ನೂ ಕಾಲೇಜ್ಗೆ ಹೋಗಿಲ್ಲಮ್ಮ?
ಡ್ಯಾಡಿ, ನಾನೀಗ ಕಾಲೇಜ್ಗೆ ಹೋಗುತ್ತೇನೆ. ನೀವು ಮಾಡ್ತಕ್ಕಂಥ ದಾನ ಧರ್ಮ ಈ ಬಡವರಿಗೆ ಒಳ್ಳೆಯದಾದ್ರೆ ಅಷ್ಟೇ ಸಾಕು. ಡ್ಯಾಡಿ, ತುಂಬಾ ಟೈಮ್ ಆಯ್ತು, ನಾನಿನ್ನು ಕಾಲೇಜ್ಗೆ ಹೋಗಿ ಬರ್ತೇನೆ.
ಆಯ್ತು ಬಾ, ಹೋಗಿ ಬಾ.
ನಾಯಕ್ರ, ನಾಯಕ್ರೆ, ಕರ್ಕೊಂಬಂದಿ ನೋಡ್ರಿ.